ಮಹಾಗಣಪತಿ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ, ಬೆಳಗಿ ಬಾ, ಹೊಳೆದು ಬಾ.
ಇಡೀ 35 ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಒಂದು 4-5 ಕಡೆ ನಾವು ಕ್ಯಾಂಪ್ ಮಾಡ್ಕೊಂಡ್ ಬಂದಿದ್ದೀವಿ. ಲಯನ್ಸ್ ಕ್ಲಬ್ಬು ಮತ್ತು ಉಗ್ರೇಶಣ್ಣವರ ಅಭಿಮಾನಿ ಬಳಗದವರು ಒಂದು ಮೊದಲನೇದಾಗಿ ಕೊಟ್ಟ, ಎರಡನೇದಾಗಿ ಲಕ್ನಹಳ್ಳಿ, ಮೂರನೇದಾಗಿ ಹೊಸೂರು, ನಾಲ್ಕನೇದಾಗಿ ತೊಗರುಗುಂಟೆ ಮೇಲ್ಕುಂಟೆ. ಹಾಗೂ ನನ್ನ ಹುಟ್ಟುಹಬ್ಬದಿಂದ ಇಲ್ಲಿಗೆ ಕಡಿಮೆ ಅಂದರೂ ಒಂದು 400ರಿಂದ 450 ಜನಕ್ಕೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ಬು ವತಿಯಿಂದ ಇವತ್ತು ನಮಗೆ ಕಣ್ಣು ಆಪ್ರೇಷನ್ ಮಾಡಿ ಫ್ರೀ ಕರ್ಕೊಂಡೋಗಿ ಚೆಕಪ್ ಮಾಡಿ ಆಪ್ರೇಷನ್ ಮಾಡಿಸಿ 1 ರೂಪಾಯಿ ಖರ್ಚಾಗ್ದಲ್ಲೇ ತಂದು ಈ ಯಾವ ಸ್ಪಾಟಿಗೆ ಕರ್ಕೊಂಡೋಗಿರ್ತಾರೋ ಆ ಸ್ಪಾಟಿಗೆ ಕರ್ಕೊಂಬಂದು ಬಿಡೋ ಒಂದು ವ್ಯವಸ್ಥೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ಬು ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಯಾಕೆಂದರೆ ನಾವು ಕೇಳ್ಕೊಂಡ್ವಿ, ಸರ್ ನಮ್ಮ ತಾಲೂಕು ಹಿಂದುಳಿದ ವರ್ಗ, ಹಿಂದುಳಿದ ಕ್ಷೇತ್ರ ಇದು, ಬಡತನದಿಂದ ಕೆಳಗಿರೋಂಥ ನಮ್ಮ ಕ್ಷೇತ್ರ ಶಿರಾ ತಾಲೂಕು. ಆ ದೆಸೆಯಿಂದ ಒಬ್ಬ ಕಣ್ಣಿಗೆ ಆಪ್ರೇಷನ್ ಮಾಡಿದರೆ ಒಂದು 15,000 ರಿಂದ 20,000 ಒಂದು ಆಪ್ರೇಷನ್ಗೆ ಖರ್ಚು ಬರ್ತೈತೆ ಒಬ್ಬರಿಗೆ. ಆ ದೆಸೆಯಿಂದ ನೀವು ಒಂದು ಅವಕಾಶ ಮಾಡಿಕೊಡಿ ನಮ್ಮ ತಾಲೂಕಿಗೆ ಅಂದಾಗ ಅವರು ಏನು ಈ ಬೆಂಗಳೂರಿನ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಏನಿದ್ದಾರೋ ಅವರು ಸಹ ನಮ್ಮ ತಾಲೂಕಿಗೆ ಒಬ್ಬ ಅಧ್ಯಕ್ಷರು ನೇಮಕ ಮಾಡಿ ಇವತ್ತು ಒಂದು ಒಳ್ಳೆಯ ಒಂದು ಅವಕಾಶ ಇವತ್ತು ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಕೆಲಸವನ್ನು ಇವತ್ತು ಮಾಡಿಕೊಡ್ತಾ ಇದ್ದಾರೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು. ಆ ದೆಸೆಯಿಂದ ನಾವಾದರೂ ಸಹ ಇದನ್ನು ಉಪಯೋಗ ಪಡಿಸ್ಕೋಬೇಕಾಗ್ತದೆ. ಇವತ್ತು ನಮಗೆಲ್ಲೋ ಬದುಕಿನ ಒತ್ತಡ ಇರ್ತದೆ, ನಮ್ಮ ಕೆಲಸದ ಒತ್ತಡದಲ್ಲಿ ಇವತ್ತು ನಮ್ಮ ಕಣ್ಣು ಇಷ್ಟೇ ಕಾಣ್ತೈತೆ ಅಂತ ನಾವು ಭಾವಿಸ್ಕೊಳ್ತಿರ್ತೀವಿ. ಆದರೆ ನಮಗೆ ಕಣ್ಣಿಗೆ ಪೊರೆ ಬಂದಿರೋದು ಯಾರಿಗೂ ಗೊತ್ತಿರಲ್ಲ. ನಮಗೆ ಕಣ್ಣು ಆಪ್ರೇಷನ್ ಮಾಡಿದರೆ ಎಳೆ ಹುಡುಗನ ಥರ ನಿಮಗೆ ಕಣ್ಣು ಚೆನ್ನಾಗಿ ಕಾಣುತ್ತೆ. ಆ ಥರ ಆಪ್ರೇಷನ್ ಇವತ್ತು ಭಾಳ ಇದರಾಗಿ ಎಲೆ ಕಣ್ಣು ಆಪ್ರೇಷನ್ ಮಾಡ್ತಾರೆ. ಆ ದಶೆಯಿಂದ ನೀವು ಯಾರು ಇದನ್ನು ಮಾಡ್ಕೊಂಡಾಗ ನೀವು ಕಣ್ಣು ಆಪ್ರೇಷನ್ ಚೆಕಪ್ ಮಾಡಿಸ್ಕೊಂಡು ಕಣ್ಣು ಆಪ್ರೇಷನ್ ಮಾಡಿಸ್ಕೊಳ್ಳಿ. ಹಾಗೂ ನಮ್ಮ ಎರಡನೇದಾಗಿ ಇವತ್ತು ಶಿರಾ ತಾಲೂಕಲ್ಲಿ 27,000 ಮಕ್ಕಳಿಗೆ ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು ಕಣ್ಣು ಚೆಕಪ್ ಮಾಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ಸ್ಕೂಲಲ್ಲಿ ಹೋಗಿ ಆ ಮಕ್ಕಳನ್ನ ಕಣ್ಣಿಗೆ ಏನು ತೊಂದರೆ ಇದೆ ಅದನ್ನು ಪ್ರತಿಯೊಂದು ಚೆಕಪ್ ಮಾಡಿ ಅದನ್ನು ಕಣ್ಣಿನ ತೊಂದರೆ ಇರೋಂಥದ್ದು ಇಮ್ಮಿಡಿಯೇಟಾಗಿ ಅವ್ರಿಗೆ ತಂದೆ ತಾಯಿ ಕರ್ಸಿಂಥ ತೊಂದರೆ ಇದೆ ಅದನ್ನು ಆಪ್ರೇಷನ್ ಮಾಡಿಸ್ಕೊಡೋಕೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಒಂದು ಪ್ರತಿ ಸ್ಕೂಲ್ಗೆ ಹೋಗಿ ಚೆಕಪ್ ಮಾಡ್ತಾ ಇದ್ದಾರೆ. ಅದು ಮೊದಲನೇ ಸಾಧನೆ ಅಂತಲ್ಲಾದರೂ ನಾನು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಕಡಿಮೆ ಅಲ್ಲ, 27,000 ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಕಣ್ಣು ಚೆಕಪ್ ಮಾಡೋದು ಅಷ್ಟು ಸುಲಭದ. 2 ತಿಂಗಳಲ್ಲಿ 400 ಸ್ಕೂಲು ಟೋಟಲಿ ಎಲ್ಲ ಸ್ಕೂಲ್ ಮಕ್ಕಳು ಸೇರಿ ಅಷ್ಟು ವ್ಯವಸ್ಥೆ ಆಗ್ತಾ ಇದೆ. 2 ತಿಂಗಳು ಸತತವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ದೆಸೆಯಿಂದ ನಿಮಗೂ ಸಹ ಒಳ್ಳೆಯದಾಗಲಿ. ನಮ್ಮ ತಂದೆ ತಾಯಿಂದ್ರು ಇವತ್ತು, ಯಾಕೆಂದರೆ ಇವತ್ತು ನಮ್ಮ ಮಕ್ಕಳುಗಳು ನಾಳೆಗೆ ಮಾಡ್ತಾನೆ ನಾಡ್ದು ಮಾಡ್ತಾನೆ ಎಲ್ಲೋ ಇರ್ತಾರೆ, ಬೆಂಗಳೂರಿನಾಗ ಇರ್ತಾರೆ. ಇವತ್ತು ನಮ್ಮ ತಂದೆ ತಾಯಿಂದಿರು ಊರಲ್ಲಿ ಕಾಲ ಕಳೀತಾ ಇದ್ದಾರೆ. ಇವತ್ತು ಅಂಥ ಪರಿಸ್ಥಿತಿ ಇವತ್ತು ನಮ್ಮ ನಿರ್ಮಾಣ ಆಗಿದೆ. ಆ ದೆಸೆಯಿಂದ ಏನಿವತ್ತು ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಮುಖಂಡರುಗಳು, ನನ್ನ ತಂದೆ ತಾಯಿಂದಿರಿಗೂ ಮತ್ತು ಇದೊಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಲಯನ್ಸ್ ಬದಿ ಮತ್ತೊಮ್ಮೆ ಅವ್ರಿಗೆ ಹೇಳ್ಬೇಕು ನಾನು. ಯಾಕೆಂದರೆ ಇಷ್ಟೊಂದು ಶಕ್ತಿ ತುಂಬಿ ಒಂದು ಪ್ರಚಾರ ಕೊಟ್ಟು ಒಂದು ಹಳ್ಳಿ ಹಳ್ಳಿಗಳಿಗೆ ಎರಡೆರಡು ಪಂಚಾಯತಿಗೆ ಒಂದೊಂದು ವ್ಯವಸ್ಥೆ ಮಾಡಿಕೊಂಡು ಇವತ್ತು 35 ಗ್ರಾಮ ಪಂಚಾಯತಿ ಶಿರಾ ತಾಲೂಕಲ್ಲಿ ಬರ್ತವೆ. ಈಗಾಗಲೇ 15ರಿಂದ 14, 14ರಿಂದ 15 ಗ್ರಾಮ ಪಂಚಾಯತಿ ಈಗ ನಾವು ಆಲೇ ಮಾಡಿದ್ದೀವಿ. ನೆಕ್ಸ್ಟು ವನಗಾನಹಳ್ಳಿ, ರತ್ನಸಂದ್ರ, ಮಾಗೋಡು ಈ 3 ಪಂಚಾಯತಿನಲ್ಲಿ ಯರಗುಂಟೆ ಗೇಟಲ್ಲಿ ಒಂದು ಮಾಡ ಮುಂದಿನ ತಿಂಗಳು ಒಂದು ಮಾಡೋ ಅಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಆ ದೇಶದಿಂದ ಅಲ್ಲೂ ಸಹ ನೀವು ಬಂದಿಲ್ಲದಂಥವ್ರು, ಕೆಲಸದ ಒತ್ತಡ ಇದ್ದಂಥವ್ರು ನೀವು ಅಲ್ಲೂ ವ್ಯವಸ್ಥೆ ಮಾಡ್ಕೊಳ್ಳಿ. ಮತ್ತು ಈಗ ಎಲ್ಲ ನಿಮ್ಮ ಕಣ್ಣಿನ ಬಗ್ಗೆ ವ್ಯವಸ್ಥಿತವಾಗಿ ನಮ್ಮ ಡಾಕ್ಟ್ರು ಮಂಜುನಾಥ್ ಗೌಡ್ರು ಹೇಳ್ತಾರೆ, ನಾವು ಯಾವ ಥರ ಇರಬೇಕು, ಸ್ವಚ್ಛತೆ ಹೆಂಗಿರಬೇಕು, ಕಣ್ಣು ಆಪ್ರೇಷನ್ ಆದಮೇಲೆ ಯಾವ ಥರ ಇರಬೇಕು, ಪ್ರತಿಯೊಂದೂ ಸಹ ಅವರು ತಿಳುವಳಿಕೆವಾಗಿ ಹೇಳ್ತಾರೆ. ಅದನ್ನು ನೀವು ತಿಳ್ಕೊಂಡು ನೀವು ಕಣ್ಣನ್ನು ಆಪ್ರೇಷನ್ ಮಾಡಿಸ್ಕೊಂಡು ಎಲ್ಲಿಂದ ಕರ್ಕೊಂಡೋಗಿರ್ತಾರೋ ಆ ಜಾಗಕ್ಕೆ ನಿಮ್ಗೆ ಕರ್ಕೊಂಬಂದು ಇದೇ ಜಾಗಕ್ಕೆ ಬಿಡ್ತಾರೆ. ನಿಮ್ದೇನು ಒಂದು ಮೊಬೈಲ್ ನಂಬರು, ಒಂದು ಆಧಾರ್ ಕಾರ್ಡು ಅಷ್ಟೇ ಬಿಟ್ಟರೆ ಇನ್ನೇನು ನಿಮ್ಮದು 10 ರೂಪಾಯಿ ಏನು ಖರ್ಚಾಗಲ್ಲ. ಅದರ ವ್ಯವಸ್ಥೆ ಜವಾಬ್ದಾರಿ ನಮ್ಮೇನು ಉಗ್ರೇಶಣ್ಣವ್ರ ಅಭಿಮಾನಿ ಬಳಗದಾರ ಏನಿದ್ದಾರೆ ಅವರು ಸಹ, ನಮ್ಮ ಲಯನ್ಸ್ ಕ್ಲಬ್ಬು ಏನು ಡೈರೆಕ್ಟರ್ಗಳಿದ್ದಾರೆ ಅವರು, ನಮ್ಮ ಅಧ್ಯಕ್ಷರು ಎಲ್ಲ ಜವಾಬ್ದಾರಿ ತಗೊಂಡು ನಿಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ನೀವು ಉಪಯೋಗಿಸ್ಕೊಳ್ಳಿ ಅಂತಲ್ಲ ಅದು ನಾನಾದರೂ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಂಡ್ರಂತ ಈ CB panchayat, CB ಅಗ್ರಹಾರದ ಪಂಚಾಯತಿ ಎಲ್ಲ ನಮ್ಮ ಮುಖಂಡರಿಗೂ, ನಮ್ಮ ಏನು ಉಗ್ರೇಶಣ್ಣರ ಅಭಿಮಾನಿ ಬಳಗದವ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಲೆಕ್ಕದಲ್ಲಿ ತೀರಾ ಕಡಿಮೆ ಜನಸಂಖ್ಯೆ. ಯಾಕೆಂತಂದ್ರೆ ಇನ್ನೂ ಭಾಳಷ್ಟು ಜನ ಕಣ್ಣಿಗೆ ತೊಂದರೆ ಇರೋ ಜನ ಇದ್ದಾರೆ. ಯಾವ ಕಾರಣಕ್ಕೆ ಬಂದಿಲ್ಲ ಗೊತ್ತಿಲ್ಲ. ಅವ್ರ ಮಕ್ಕಳೆಲ್ಲ ದೊಡ್ಡವ್ರನ್ನಾಗಿರ್ತಾರೆ, ಬೆಂಗಳೂರಿನಲ್ಲೇ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ತಾರೆ ಅನ್ನೋ ಕಾರಣಕ್ಕೋ, ಅಥವಾ ಬ್ಯಾಡಪ್ಪ ಕ್ಯಾಂಪ್ನಲ್ಲಿ ಹೋದರೆ ನಮಗೆ ಸರಿ ಆಗ್ತದೆ ಇಲ್ಲ ಅನ್ನೋ ಒಂದು ಸಂಶಯಕ್ಕೋ, ಗೊತ್ತಿಲ್ಲ. ಆರ್ಥಿಕವಾಗಿ ನಾವು ಚೆನ್ನಾಗಿದ್ದೀವಿ ಇಲ್ಲಿ ಯಾಕೆ ಹೋಗಬೇಕು ಅನ್ನೋ ಕಾರಣಕ್ಕೋ ಗೊತ್ತಿಲ್ಲ. ಇದು ಹಂಗೆ ಆಗಬಾರ್ದು. ಇವತ್ತು ನಿಮ್ಗೆ ಹೇಳ್ತೀನಿ, ಗಿರಿನಗರ ಲಯನ್ I ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಅನಿತಾ ಅಂತ ನಿಮಗೆಲ್ಲ ಆಪ್ರೇಷನ್ ಮಾಡ್ತಾರೆ. ಕಳೆದ ತಿಂಗಳಲ್ಲಿ ನಾವು ಆಪ್ರೇಷನ್ ಮಾಡಿದ್ದೀವಿ. ಈಗ ಡಾಕ್ಟರ್ ರಂಗಸ್ವಾಮಿ ಅಂತ ಬಂದಿದ್ದಾರೆ. ನಿಮ್ಗೆ ಇನ್ನೂ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಏನು ಆಪ್ರೇಷನ್ ಮಾಡ್ತಾರಲ್ಲ, ನೀವು ಪ್ರೈವೇಟ್ ಆಗಿ ಅದೇ ಡಾಕ್ಟರ್ ಅನಿತಾ ಅವ್ರ ಹತ್ರ ಹೋದಾಗ 40,000ರಿಂದ 50,000 ರೂಪಾಯಿ ಚಾರ್ಜ್ ಮಾಡಿ ನಿಮ್ಗೆ ಆಪ್ರೇಷನ್ ಏನು ಮಾಡ್ತಾರೆ, ಅದೇ ಆಪ್ರೇಷನ್ನ ಉಚಿತವಾಗಿ ನಾವು ಕರ್ಕೊಂಡೋಗಿರೋ ಜನಕ್ಕೂ ಅದೇ ಕೈಯಲ್ಲಿ ಅದೇ ಇಂಟ್ರೆಸ್ಟಲ್ಲಿ ನಿಮ್ಗೆ ಆಪ್ರೇಷನ್ ಮಾಡ್ತಾರೆ. ಮತ್ತು ಸುಸ್ಥಿತಿಯಾಗಿ ನಿಮ್ಮ ಕಣ್ಣು ಸಣ್ಣವರಿದ್ದಾಗ ಎಷ್ಟು ಚೆಂದ ಕಾಣ್ತಿತ್ತೋ ಅಷ್ಟು ಚೆನ್ನಾಗಿ ಕಾಣುವಂಥ ದೃಷ್ಟಿ ಬರೋ ಕೆಲಸವನ್ನು ಮಾಡ್ತಾರೆ.
ಈಗ ಮೊದಲೆಲ್ಲ ಸಹ ಆ ಮೋದಿಯವ್ರ ಕಾಲದಲ್ಲಿ ಆಪ್ರೇಷನ್ ಮಾಡ್ತಾಯಿದ್ರು, ಕಣ್ಣಿಗೆ ಪೊರೆ ತೆಗೆದು ಬಿಟ್ಬಿಡ್ತಿದ್ರು, ಇಂತಿಂಥ ಸೋಡಾ ಬುಡ್ಡಿ ಕನ್ನಡಕ ಕೊಡ್ತಾಯಿದ್ರು. ಅವಾಗ ಏನಾಗ್ತಿತ್ತು ಅಂದರೆ ಭಾಳ ಕಷ್ಟ ಆಗ್ತಿತ್ತು, ತಗ್ಗು ದಿನ್ನೆ ಹಿಂಗೆಲ್ಲ ಕಾಣ್ತಿತ್ತು, ಓಡಾಡೋಕ್ಕೆ ಕಷ್ಟ ಆಗ್ತಿತ್ತು. ಈಗ ಹಂಗಿಲ್ಲ, ಕಣ್ಣೊಳಗೆ ಒಂದು ಕೃತಕ ಕಣ್ಮಣಿ, ತಾಯಂದ್ರೆ ನೀವು ಮಾತಾಡಬೇಡಿ, ನಾವು IOL ಅಂತ ಹೇಳ್ತೀವಿ, ಕಣ್ಣೊಳಗೆ ಒಂದು ಲೆನ್ಸ್ ಹಾಕ್ತೀವಿ, ದೇವ್ರು ಕೊಟ್ಟಿರೋ ಒಂದು ಪೊರೆ ಅಂತ ಏನು ಹೇಳ್ತೀವಿ ಅದು ಲೆನ್ಸು, ಅದು ಅಪಾರದರ್ಶಕ ಆಗಿರ್ತದೆ, ಅದನ್ನು ತೆಗೆದು ಹಾಕ್ತೀವಿ, ನಾವು ಕೃತಕವಾದಂಥ ಲೆನ್ಸ್ ಹಾಕ್ತೀವಿ. ಆವಾಗ ನೀವು ಸೂಜಿ ದಾರ ಸಹಿತ ಪೋಣಿಸ್ಬೋದು, ಕಂಪ್ಯೂಟ್ರ್ ನೋಡ್ಬೋದು, ಮೊಬೈಲ್ ನೋಡ್ಬೋದು, ಮತ್ತು ನೀವು 18 ಯುವಕರ ಥರ ಯುವತಿಯ ಥರ ಕೆಲಸ ಮಾಡ್ಬೋದು. ನೀವು ಮಕ್ಕಳ ಜೊತೆ ಸೊಸೆಯರ ಜೊತೆ ನೀವು ಮೂದಲಿಕೆ ತಪ್ಪುತ್ತೆ, ನಿಮ್ಮ ಕೆಲಸ ನೀವೇ ದುಡ್ಕೋಬೋದು, ಮಾಡ್ಕೋಬೋದು. ಇಂಥ ಒಂದು ಕೆಲಸವನ್ನು ನಮ್ಮ Sira Lions Club, Girinagar Lions Club ಮತ್ತು ಉಗ್ರೇಶಣ್ಣವರ ಅಭಿಮಾನಿಗಳು ಬಳದವ್ರು ಮಾಡ್ತಾಯಿದ್ದಾರೆ. ಈ ನನ್ನ ಅಂದಾಜಲ್ಲಿ ನೋಡಿ, ಮೊನ್ನೆ 24 ಜನಕ್ಕೆ ಕಳೆದ ಕ್ಯಾಂಪ್ನಲ್ಲಿ ಮಾಡಿಕೊಟ್ಟಿದ್ವಿ. ಇವತ್ತು ಒಂದು ಸಾಧಾರಣ 25-30 ಜನ ಸೆಲೆಕ್ಟ್ ಆಗ್ತೀರಿ ಅಂದ್ಕೊತೀನಿ. ನೀವು ಮುಂದಿನ ಕ್ಯಾಂಪಿಗೆ ಏನೈತಲ್ಲ, ಇದು 1ರಿಂದ 10 ಜನಕ್ಕೆ ಹೋಗಬೇಕು, ಬಾಯಿಂದ ಬಾಯಿಗೆ ಹೋಗಬೇಕು. ಇದ್ರ ನಾವೇನು ಗೊತ್ತಾ, 10 ಜನ ಬಂದರೂ ಅದೇ ಕೆಲಸ ಮಾಡ್ತೀವಿ, 100 ಜನ ಬಂದರೂ ಅದೇ ಕೆಲಸ ಮಾಡ್ತೀವಿ. ಆದರೆ ಇದು ನಮ್ಮದು ಕತ್ತಲಿನಿಂದ ಬೆಳಕಿನೆಡೆಗೆ ಅನ್ನೋ ಸ್ಲೋಗನ್ನಲ್ಲಿ ನಾವು ಉಗ್ರೇಶಣ್ಣ ಅಭಿಮಾನಿ ಬಳಗ ಮತ್ತು ನಾವು ಲಯನ್ಸ್ ಕ್ಲಬ್ನವ್ರಿಗೆ ಶಿರಾ ತಾಲೂಕನ್ನು ನಾವು ಪೊರೆ ರೋಗದಿಂದ ಮುಕ್ತಿ ಮಾಡಬೇಕು, ಅಂಧತ್ವದಿಂದ ಮುಕ್ತರನ್ನಾಗಬೇಕು, ಎಲ್ಲೂ ಸಹಿತ ನನಗೆ ಕಣ್ಣು ಕಾಣೋದಿಲ್ಲಪ್ಪ ಅನ್ನೋ ಕೂಗು ಕೇಳಿ ಬರಬಾರ್ದು ಅನ್ನೋ ಕಾರಣಕ್ಕಾಗಿನ ನಾವು ಗ್ರಾಮ ಪಂಚಾಯತಿ ವಾರು 2-2 3-3 ಗ್ರಾಮ ಪಂಚಾಯತಿ ವಾರು ವ್ಯವಸ್ಥಿತವಾಗಿ ಪ್ರಚಾರ ಮಾಡಿ ನಿಮಗೆಲ್ಲರಿಗೂ ಸಹಿತ ಕತ್ತಲಿನಿಂದ ಬೆಳಕಿನೆಡೆಗೆ ಅನ್ನೋ ಒಂದು ಸ್ಲೋಗನ್ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದರ ಸದುಪಯೋಗ ನೀವೆಲ್ಲ ಪಡ್ಕೋಬೇಕು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.